ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ನಾವು ಕಳೆದ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಹತ್ತನೇ ಅಧ್ಯಾಯ ಆಗಿರೋ ರಾವಣ ವಂಶವಿವರ ಇದರ ಕಥಾಸಾರವನ್ನು ನೋಡ್ತಾ ಇದ್ವಿ ಅಲ್ವಾ. ಇವತ್ತು ಕೂಡ ಅದರದೇ ಮುಂದುವರೆದ ಭಾಗವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತಂದರೆ, ಸ್ವಯಂವರದಲ್ಲಿ ವಿಜಯಸಿಂಹನನ್ನು ಸಾಯಿಸಿದ್ರು, ಗೊತ್ತಿದೆ ಅಲ್ವಾ. ವಿಜಯಸಿಂಹನ ಮರಣದಿಂದ ತುಂಬಾ ದುಃಖಪಟ್ಟಂತಹ ಅವನ ತಂದೆ ಅಶನಿವೇಗ ಲಂಕಾಧಿಪತಿಯಾಗಿರುವಂಥ ಸುಕೇಶ ಹಾಗೆ ಕಿಷ್ಕಿಂದಾಪುರದ ರಾಜ ಆಗಿರೋ ಕಿಷ್ಕಿಂದ ಮತ್ತು ಆಂಧ್ರಕನ ವಿರುದ್ಧ ದಂಡೆತ್ತಿ ಬರ್ತಾನೆ. ಇಲ್ಲಿ ಬಂದಮೇಲೆ ಯುದ್ಧದಲ್ಲಿ ಆಂಧ್ರಕನನ್ನು ಸೋಲಿಸಿ ಸಾಯಿಸ್ಬಿಡ್ತಾನೆ. ಅಶನಿವೇಗನ ಇಷ್ಟೊಂದು ಕೋಪ ತಾಪಕ್ಕೆ ಬೆಚ್ಚಿ ಹೆದರುಕೊಂಡು ಸುಕೇಶ ಮತ್ತು ಕಿಷ್ಕಿಂದಾಪುರದ ರಾಜ ಕಿಷ್ಕಿಂದ ಹೆದರುಕೊಂಡು ತಪ್ಪಿಸ್ಕೊಂಡು ಅಲ್ಲಿಂದ ಪಾತಾಳ ಲಂಕೆಗೆ ಪಲಾಯನವನ್ನು ಬೆಳೆಸ್ತಾರೆ. ಅಶನಿವೇಗ ಲಂಕೆಗೆ ಮುತ್ತಿಗೆ ಹಾಕಿತ್ತಲ್ವಾ, ಲಂಕೆ ಮತ್ತು ಕಿಷ್ಕಿಂದಾಪುರಕ್ಕೆ. ಆ ಕಿಷ್ಕಿಂದಾಪುರ ಮತ್ತು ಲಂಕೆಯನ್ನು ನೀರ್ಗಾತ ಅನ್ನೋನಿಗೆ ವಹಿಸ್ಕೊಟ್ಬಿಟ್ಟು ವಾಪಸ್ಸು ಅಶನಿವೇಗ ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಕಾಲಾನಂತರದಲ್ಲಿ ಅಶನಿವೇಗ ವೈರಾಗ್ಯಪರನಾಗಿ ದೀಕ್ಷೆಯನ್ನು ಪಡ್ಕೊತಾನೆ. ತನ್ನ ರಾಜ್ಯವನ್ನು ಅವನ ಮಗ ಆಗಿರುವಂಥ ಸಹಸ್ರಾರನಿಗೆ ಕೊಡ್ತಾನೆ. ಯಾರು? ಅಶನಿವೇಗ. ಇನ್ನೊಬ್ಬ ಮಗ ಇದ್ನಲ್ವಾ ಸಹಸ್ರಾರ ಅಂತ, ಅವನಿಗೆ ಕೊಡ್ತಾನೆ. ಕತೆ ಇಲ್ಲಿವರೆಗೂ ಆಗಿತ್ತಲ್ವಾ. ನೋಡಿ, ತಪ್ಪಿಸ್ಕೊಂಡು ಓಡೋಗಿರುವಂತಹ ಈ ಕಿಷ್ಕಿಂದ ಮತ್ತು ಸುಕೇಶ. ಈ ಸುಕೇಶ ಅನ್ನೋನು ಇವಾಗ ಪಾತಾಳ ಲಂಕೆಯಲ್ಲಿದ್ದಾನೆ. ಕಿಷ್ಕಿಂದ ಅವನ ಜೊತೆನೇ ಇರೋಕ್ಕಾಗುತ್ತಾ? ಇಲ್ಲ, ಅವ್ನಿಗೆ ಇವಾಗ ಮದುವೆ ಆಗಿದೆ ಅಲ್ವಾ. ಹಾಗಾಗಿ ಅವನೇನು ಮಾಡ್ತಾನೆ, ಮಧುಪರ್ವತದ ಮೇಲೆ ಊರೊಂದನ್ನು ನಿರ್ಮಾಣ ಮಾಡಿಬಿಟ್ಟು ಶ್ರೀಮಾಲೆ ಜೊತೆಗೆ ಸುಖವಾಗಿ ಸಂಸಾರವನ್ನು ಮಾಡ್ತಾ ಇರ್ತಾನೆ. ಈ ಶ್ರೀಮಾಲೆಗೂ ಕಿಷ್ಕಿಂದನಿಗೂ ವೃಕ್ಷಜ ಮತ್ತು ಸೂರ್ಯಜ ಅನ್ನೋ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಹಾಗೆ ಒಬ್ಬ ಪುತ್ರಿ ಕೂಡ ಹುಟ್ಟುತ್ತಾಳೆ, ಸೂರ್ಯಮಾಲೆ ಅಂತ. ಒಟ್ಟು ಮೂರು ಜನ ಮಕ್ಕಳು ಕಿಷ್ಕಿಂದನಿಗೆ. ಈ ಕಿಷ್ಕಿಂದನ್ಗೆ ತನ್ನ ಮಗಳಾಗಿರುವಂಥ ಸೂರ್ಯಮಾಲೆಯನ್ನು ಮೇಘಪುರದ ರಾಜ ಆಗಿರೋ ಮೇರುವಿನ ಮಗ ಸಿಂಹಮರ್ದನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ಮಾತುಕತೆಯನ್ನು ಕೂಡ ಮಾಡ್ತಾರೆ. ಸೂರ್ಯಮಾಲೆ ಮತ್ತು ಸಿಂಹಮರ್ದನಿಗೆ ಮದುವೆ ಮಾಡ್ತಾರೆ. ಸಿಂಹಮರ್ದನ ಇವಾಗ ಏನು ಮಾಡ್ತಾನೆ, ತನ್ನ ಪತ್ನಿಯ ಜೊತೆಗೆ ಕರ್ಣ ಪರ್ವತದ ಮೇಲೆ ಕರ್ಣಕುಂಡಲ ಅನ್ನೋ ಊರನ್ನು ನಿರ್ಮಾಣ ಮಾಡಿಬಿಟ್ಟು ಅವರು ಸಪ್ರೇಟಾಗಿ ಜೀವನವನ್ನು ನಡೆಸ್ತಿರ್ತಾರೆ. ಅವರೇ ಒಂದು ಸಪ್ರೇಟಾಗಿ ಒಂದು ಪುಟ್ಟ ರಾಜ್ಯವನ್ನು ಕಟ್ಕೊಂಡು. ಯಾರು? ಕಿಷ್ಕಿಂದನ ಮಗಳಾಗಿರುವಂಥ ಸೂರ್ಯಮಾಲೆ ಮತ್ತು ಸಿಂಹಮರ್ದನ. ಈಗ ಕಿಷ್ಕಿಂದನಿಗೆ ಇಬ್ಬರು ಗಂಡ್ಮಕ್ಳು, ವೃಕ್ಷಜ ಮತ್ತು ಸೂರ್ಯಜ ಅಂತ. ಓಕೆನಾ? ಮಗಳಿಗೆ ಮದುವೆ ಮಾಡಿಕೊಟ್ಟು ಸಪ್ರೇಟ್ ಆಗಿಬಿಟ್ಟಿದ್ದಾರೆ. ಇನ್ನು ಈ ಕಡೆ ಲಂಕಾಧಿಪತಿಯಾಗಿರುವಂಥ ಸುಕೇಶ ಕೂಡ ಮದುವೆ ಮಾಡ್ಕೊತಾನೆ. ಅವನಿಗೆ ಮಾಲಿ, ಸುಮಾಲಿ, ಮಾಲ್ಯವಂತ ಅಂತ ಮೂರು ಜನ ಮಕ್ಕಳಾಗ್ತಾರೆ. ಈ ಮೂರು ಜನ ಬಾಲ್ಯ ಕಳೆದು ಯೌವನಾವಸ್ಥೆಗೆ ಬಂದು ಸಕಲ ವಿದ್ಯಾ ಪಾರಂಗತರಾಗಿ ತಮಗೆ ಬೇಕಾದ ಕಡೆ ಓಡಾಡಿಕೊಂಡು ತಮ್ಮಿಚ್ಛೆಯಂತೆ ಮನಬಂದಂತೆ ತುಂಬ ಸುಖವಾಗಿರ್ತಾರೆ. ಈ ಮೂವರ ಶೌರ್ಯ ಪರಾಕ್ರಮ, ಅತಿಯಾದ ನಂಬಿಕೆ ತಂದೆಗೆ ಒಂದು ಸ್ವಲ್ಪ ಭಯವನ್ನು ಹುಟ್ಟಿಸುತ್ತೆ. ತಕ್ಷಣವೇ ಸುಕೇಶ ಏನು ಮಾಡ್ತಾನೆ, ಅವರನ್ನು ಹತ್ರ ಕರೆದ್ಬಿಟ್ಟು ದಕ್ಷಿಣ ಸಮುದ್ರಕ್ಕೆ ಮಾತ್ರ ಹೋಗದಿರಿ ಅಂತ ಎಚ್ಚರಿಕೆಯನ್ನು ಕೊಡ್ತಾನೆ. ತಂದೆಯ ಈ ಎಚ್ಚರಿಕೆ ಮಾತಿಂದ ಮಕ್ಕಳುಗಳಿಗೆ ಒಂದು ರೀತಿ ಆಶ್ಚರ್ಯ, ಕುತೂಹಲ ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ಯಾಕೆ ಈ ಥರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ಇದಕ್ಕೇನು ಕಾರಣ ತಿಳಿಸ್ಕೊಡಿ ತಂದೆಯೇ ಅಂತ ಕೇಳ್ಕೊತಾರೆ. ಯಾರು? ಮಾಲಿ, ಸುಮಾಲಿ ಮತ್ತು ಮಾಲ್ಯವಂತ ತಂದೆಯ ಹತ್ರ ಕೇಳ್ಕೊತಾರೆ, ಯಾಕೆ ನಾವು ದಕ್ಷಿಣ ಸಮುದ್ರದ ಕಡೆ ಹೋಗಬಾರ್ದು ಅಂತ. ಅದಕ್ಕೆ ಸುಕೇಶ, ನಮಗೆ ತೋಯದ ವಾಹನದಿಂದ ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ಲಂಕಾಪುರವನ್ನು ಅಶನಿವೇಗನು ನೀರ್ಗಾತನಿಗೆ ಕೊಟ್ಟಿದ್ದಾನೆ. ಆತ ಅವನಿಗೆ ಗೊತ್ತಿರುವಂತಹ ಅನೇಕ ವಿದ್ಯೆಗಳ ಬಲದಿಂದ ಇತರರಿಗೆ ಪ್ರವೇಶಿಸಲು ಕಷ್ಟವಾಗುವಂತೆ ಮಾಡಿ ಅದನ್ನು ಕಾದಿದ್ದಾನೆ. ಅವನೇನಾದರೂ ನಿಮ್ಮನ್ನು ಕಂಡರೆ ಕೊಲ್ಲಬಹುದು ಅನ್ನೋ ಭಯವನ್ನು ಮಕ್ಕಳ ಮುಂದೆ ತೋಡ್ಕೊತಾನೆ ಸುಕೇಶ.
ಮಕ್ಕಳಿಗೆ ಒಳಗೊಳಗಡೆನೆ ತುಂಬಾ ಕೋಪ ಉಕ್ಕಿ ಬರ್ತಾ ಇರುತ್ತೆ. ತನ್ನ ತಂದೆಗೆ ಇಷ್ಟೊಂದು ಭಯವನ್ನು ಉಂಟು ಮಾಡಿರುವಂತಹ ಆ ವ್ಯಕ್ತಿನ ಸಂಹಾರ ಮಾಡಬೇಕು ಅಂತ ರಕ್ತ ಕುದೀತಾ ಇರುತ್ತೆ ಅವರಿಗೆ. ಇಲ್ಲಿಯವರೆಗೆ ನಮಗೆ ಈ ವಿಷಯವೇ ತಿಳಿದಿರಲಿಲ್ಲ. ಗೊತ್ತಾದ ಮೇಲೂ ಕೂಡ ಸುಮ್ಮನಿದ್ರೆ ನಮ್ಮ ಗೌರವಕ್ಕೆ ಕೇಡಲ್ಲವೇ ಅಂತ ತೀರ್ಮಾನಿಸಿ ತಂದೆಗೆ ಹೇಳಿ ಅಸಂಖ್ಯಾತ ಬಲದಿಂದ ಪಾತಾಳ ಲಂಕೆಯಿಂದ ಹೊರಟು ಬೇರೊಂದು ಹಾದಿಯಲ್ಲಿ ಲಂಕೆಯನ್ನು ಮುತ್ತುತ್ತಾರೆ. ಯಾರು? ಮಾಲಿ, ಸುಮಾಲಿ ಮತ್ತು ಮಾಲ್ಯವಂತ, ಈ ಮೂರು ಜನ ತನ್ನ ಅಸಂಖ್ಯಾತ ಬಲದಿಂದ ಲಂಕೆಯನ್ನು ಮುತ್ತುತ್ತಾರೆ. ಇವರುಗಳು ಈ ರೀತಿಯಾಗಿ ಆಕ್ರಮಣ ಮಾಡೋದು ನೀರ್ಗಾತನಿಗೆ ಗೊತ್ತಿರಲಿಲ್ಲ ಅಲ್ವಾ? ಅಚಾನಕ್ಕಾಗಿ ಬಂದಿರುವಂಥ ಇವರನ್ನ ನೋಡಿ ಗಾಬರಿ ಆಗ್ತಾನೆ. ಆದರೆ ತಕ್ಷಣನೇ ಯುದ್ಧಕ್ಕೆ ನಿಲ್ತಾನೆ. ಯುದ್ಧಕ್ಕೆ ನಿಂತು ತುಂಬ ಚೆನ್ನಾಗಿ ಯುದ್ಧವನ್ನು ಮಾಡಬೇಕಾದ್ರೆ ಅವನನ್ನು ಸೋಲ್ಸೋದಕ್ಕಾಗೋದೇ ಇಲ್ಲ ಅಂತ ಗೊತ್ತಾದಾಗ ಮಾಲಿ ಏನು ಮಾಡ್ತಾನೆ, ನಿಶಿತಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ. ಅದರಿಂದ ನೀರ್ಗಾತ ಬಲಿಯಾಗ್ತಾನೆ. ಅಣ್ಣ ತಮ್ಮದಿರಿಬ್ರು ಕುಲಘಟ್ಟಕನನ್ನು ನಾಶ ಮಾಡಿ ತನ್ನ ತಂದೆ ತಾಯಿಯರ ಲಂಕೆಗೆ ಬರ್ಮಾಡಿಕೊಂಡು ಅಲ್ಲಿಯೇ ಸುಖವಾಗಿ ಕಾಲವನ್ನು ಕಳೀತಾರೆ. ಇನ್ನು ಮುಂದೆ ಇವರು ಪಾತಾಳ ಲಂಕೆಯಿಂದ ಲಂಕೆಯಲ್ಲಿ ಬಂದು ಉಳ್ಕೊಂತಾರೆ. ಅಂತ ಪರಾಕ್ರಮಿ ನೀರ್ಗಾತನನ್ನೇ ಸೋಲ್ಸಿರುವಂತಹ ಈ ಅಣ್ಣ ತಮ್ಮಂದಿರ ಶೌರ್ಯ ಪ್ರತಾಪವನ್ನು ಮೆಚ್ಕೊಂಡು ಉಭಯ ಶ್ರೇಣಿಯ ಕೇಚರರೆಲ್ಲ ಅವರಿಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇರ್ತಾರೆ. ಹೀಗೆ ಕೆಲವು ಕಾಲ ಕಳೆಯುತ್ತೆ. ಸುಕೇಶ ತನ್ನ ಮಕ್ಕಳಿಗೆ ಅಧಿರಾಜ, ಯುವರಾಜ ಪಟ್ಟವನ್ನು ಕಟ್ಟಿ ಕಿಷ್ಕಿಂದನ ಜೊತೆಗೆ ತಪಸ್ಸಿಗೆ ಹೋಗ್ತಾನೆ. ಈಗ ಇಲ್ಲಿ ಅಧಿರಾಜ ಮತ್ತು ಯುವರಾಜರಾಗಿ ಈ ಮಾಲಿಯ ಮತ್ತು ಮಾಲ್ಯವಂತ, ಸುಮಾಲಿ ಈ ಮೂರು ಜನ ಇರ್ತಾರೆ. ಅಲ್ಲಿ ಕಿಷ್ಕಿಂದನ ಮಕ್ಕಳು ಋತ್ವಿಜ ಮತ್ತು ಸೂರ್ಯಜ. ಇನ್ನು ಈ ಕಡೆ ಇನ್ನೊಂದು ಹೊಸ ಕತೆ ನೋಡಿ. ಇತ್ತ ರತನೋಪುರ ಚಕ್ರವಾಳಪುರವನ್ನು ಆಳ್ವಿಕೆ ಮಾಡುವಂತಹ ಸಹಸ್ರಾರ, ಅಶನಿವೇಗನ ಮಗ ಸಹಸ್ರಾರ ಇದ್ನಲ್ವಾ, ಅವನ ಪತ್ನಿ ಗರ್ಭವತಿಯಾಗಿರ್ತಾಳೆ. ಬಸುರಿ ಬಯಕೆ ಉಂಟಾಗುತ್ತೆ ಅವಳಿಗೆ. ಏನು ಬಯಕೆ ಅದು ಅಂದರೆ ಇಂದ್ರನ ವೈಭವ ನೋಡಬೇಕು ಅನ್ನೋ ಆಸೆ ಅವಳಿಗೆ ಉಂಟಾಗ್ಬಿಡುತ್ತೆ. ಸಹಸ್ರಾರ ಏನು ಮಾಡ್ತಾನೆ, ತನ್ನ ವಿಧೇಯ ಪ್ರಯೋಗದಿಂದ ಅವಳ ಆಸೆಯನ್ನು ಪೂರೈಸ್ತಾನೆ. ನಂತರ ಅವಳಿಗೆ ಗಂಡು ಮಗು ಜನನ ಆಗುತ್ತೆ. ಗರ್ಭಿಣಿಯಲ್ಲೇ ಇಂದ್ರನ ವೈಭವವನ್ನು ನೋಡಬೇಕು ಅಂತ ಆಸೆ ಪಟ್ಟಿರೋ ಕಾರಣಕ್ಕೆ ಆ ಮಗುವಿಗೆ ಇಂದ್ರ ಅಂತಲೇ ನಾಮಕರಣ ಮಾಡ್ತಾರೆ, ಹೆಸರಿಡ್ತಾರೆ. ಇಂದ್ರ ಈಗ ಬೆಳೆದು ಎಲ್ಲ ವಿದ್ಯೆಗಳನ್ನು ಕಲಿತು ಉಭಯ ಶ್ರೇಣಿಯ ಕೇಚರರನ್ನೆಲ್ಲ ಅಧೀನಗೊಳಿಸಿ ಚಕ್ರವರ್ತಿ ಪದವಿಯನ್ನು ಪಡ್ಕೊತಾನೆ. ಈ ಇಂದ್ರನಿಗೆ ವಿಜಯಾರ್ಧ ಪರ್ವತನೇ ಒಂದು ರೀತಿ ಸ್ವರ್ಗಲೋಕದ ರೀತಿ. ಸಾವಿರ ವರ್ಷಗಳ ಕಾಲ ಅತ್ಯಂತ ವೈಭವಯುತವಾಗಿ ರಾಜ್ಯವನ್ನು ಆಳ್ವಿಕೆ ಮಾಡ್ತಾನೆ. ಮಿಕ್ಕಿರುವಂಥ ಕೇಚರ ರಾಜರುಗಳಿಗೆಲ್ಲ ಇವನೇ ತುಂಬ ಬಲಾಢ್ಯ, ತುಂಬ ಪರಾಕ್ರಮಿ ಅಂತ ಗೊತ್ತಾಗುತ್ತಲ್ವ. ಹಾಗಾಗಿ ಅವರೆಲ್ಲ ಏನು ಮಾಡ್ತಾರೆ, ಆ ಕಡೆ ಈ ಮಾಲಿ ಸುಮಾಲಿ ಅವರಿಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇದ್ರಲ್ವ, ಅದನ್ನೆಲ್ಲ ತ್ಯಜಿಸಿ ಇಂದ್ರನಿಗೆ ಕೊಡೋದಕ್ಕೆ ಶುರು ಮಾಡ್ಕೊತಾರೆ. ಇನ್ನೀಗ ಅವ್ರ ತಾನೇ ಸುಮ್ಮನೆ ಇರ್ತಾರಾ? ಇಲ್ಲ. ಲಂಕೆಯ ಅಧಿಪತಿಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಿದ್ದಂತಹ ಕೇಚರರು ಇಂದ್ರನ ಜೊತೆ ಸೇರಿಕೊಂಡು ತನ್ನ ಆಜ್ಞೆಯನ್ನು ಪಾಲಿಸದೆ ತಿರಸ್ಕಾರದ ಭಾವನೆಯನ್ನು ತೋರ್ತಾ ಇದ್ದಾರೆ ಅನ್ನೋ ಕಾರಣದಿಂದ ಸಿಟ್ಟಾದಂತಹ ಮಾಲಿಯ ತನ್ನ ಸೇನೆಯೊಂದಿಗೆ ಯುದ್ಧಕ್ಕೆ ಬರ್ತಾನೆ. ಅವನೊಂದಿಗೆ ಅವನ ಸಹೋದರ ಆಗಿರುವಂತಹ ಸುಮಾಲಿ, ಮೌಲ್ಯವಂತರು ಕೂಡ ಬರ್ತಾರೆ. ಜೊತೆಗೆ ಕಿಷ್ಕಿಂದನ ಮಕ್ಕಳಿದ್ರಲ್ವ, ವೃಕ್ಷಜ ಮತ್ತು ಸೂರ್ಯಜ ಅಂತ, ಅವರು ಅನೇಕ ಮಂದಿ ಶೂರರು ಕೂಡ ಇವ್ರ ಜೊತೆ ಸೇರ್ಕೊಂತಾರೆ ಯುದ್ಧ ಮಾಡೋದಕ್ಕೆ. ಯಾರ ಪರವಾಗಿ? ಸುಕೇಶನ ಮಕ್ಕಳಾಗಿರುವಂತಹ ಮಾಲಿಯ, ಸುಮಾಲಿ, ಮೌಲ್ಯವಂತರ ಪರವಾಗಿ ಅವ್ರ ಜೊತೆಗೆ ಇವರು ಕೂಡ ಸೇರ್ಕೊಂತಾರೆ. ಮತ್ತೊಂದು ಬಣ ಯಾರ ವಿರುದ್ಧ ಅಂದರೆ ಇಂದ್ರನ ವಿರುದ್ಧ.
ಈ ವಿಷಯ ಇಂದ್ರನಿಗೂ ಗೊತ್ತಾಗುತ್ತೆ. ಅವನು ಕೂಡ ಯುದ್ಧಕ್ಕೆ ಸನ್ನದ್ಧನಾಗ್ತಾನೆ. ಇಬ್ಬರು ಚೆನ್ನಾಗಿ ಯುದ್ಧ ಮಾಡ್ತಾ ಇರ್ತಾರೆ. ಯುದ್ಧದಲ್ಲಿ ಮಾಲಿಯ, ಸುಮಾಲಿ, ಮೌಲ್ಯವಂತರು ಸೋತೋಗ್ಬಿಡ್ತಾರೆ. ನೋಡಿ, ಇವ್ರು ಸೋತೋಗ್ಬಿಟ್ರು ಅಂತ ಕಿಷ್ಕಿಂದನ ಮಕ್ಕಳು ಹೆದರ್ಕೊಂಡು ಪಾತಾಳ ಲಂಕೆಗೆ ಓಡೋಗ್ಬಿಡ್ತಾರೆ. ಇವರು ಕೂಡ ಸುಮಾಲಿಯ, ಮಾಲಿಯ, ಮೌಲ್ಯವಂತರು ಕೂಡ ಇಂದ್ರನಿಂದ ತಪ್ಪಿಸ್ಕೊಂಡು ಹೇಗೋ ಬಚಾವಾದ್ವಿ ಅನ್ನೋ ಒಂದು ಮನೋಭಾವನೆಯಲ್ಲಿ ಪಾತಾಳಕ್ಕೆ ಅವರೆಲ್ಲ ಓಡೋಗ್ಬಿಡ್ತಾರೆ. ಇಲ್ಲಿ ಜಯ ಯಾರದು? ಇಂದ್ರನಿಗೆ ಜಯ ಸಿಗುತ್ತೆ, ಲಂಕೆ ಇಂದ್ರನ ಪಾಲಾಗುತ್ತೆ. ಈಗ ಇಂದ್ರ ಏನು ಮಾಡ್ತಾನೆ ಅಂದರೆ, ವಿಶ್ವವಸು ಮತ್ತು ರೋಹಿಣಿಯರ ಮಗನಾಗಿರುವಂತಹ ವೈಶ್ರವಣನಿಗೆ ಲಂಕೆಯ ಲೋಕಪಾಲನಾಗಿ ನೇಮಿಸಿ ಲಂಕೆಯನ್ನು ಅವನಿಗೊಪ್ಪಿಸ್ತಾನೆ ವೈಶ್ರವಣನಿಗೆ. ಇನ್ನು ಕಿಷ್ಕಿಂದಾಪುರ, ಕಿಷ್ಕಿಂದನ ಮಕ್ಕಳು ಕೂಡ ಹೆದರ್ಕೊಂಡು ಪಾತಾಳ ಲಂಕೆಗೆ ಹೋಗ್ಬಿಟ್ರಲ್ವ, ಆ ಕಿಷ್ಕಿಂದಾಪುರವನ್ನು ಕೂಡ ಯಮಧರ ಅನ್ನೋ ವಿದ್ಯಾಧರನಿಗೆ ಕೊಡ್ತಾನೆ ನೋಡ್ಕೊ ಅಂತ. ಈ ಕಡೆ ಇಂದ್ರ ತುಂಬ ಸುಖವಾಗಿ ಕಪ್ಪ ಕಾಣಿಕೆನ ಸ್ವೀಕಾರ ಮಾಡಿಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಆದರೆ ಇಲ್ಲಿ ನಷ್ಟ ಅನುಭವಿಸಿದ್ ಯಾರು? ಸುಕೇಶನ ಮಕ್ಕಳು ಹಾಗೆ ಕಿಷ್ಕಿಂದನ ಮಕ್ಕಳು. ಯುದ್ಧದಿಂದ ಓಡ್ ಹೋಗಿ ಈಗ ಎಲ್ಲರೂ ಪಾತಾಳ ಲಂಕೆಯಲ್ಲಿದ್ದಾರೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಸುಮಾಲಿಗೆ ಪ್ರೀತಿಮತಿ ಜೊತೆ ಮದುವೆ ಆಗುತ್ತೆ. ಅವರಿಬ್ರಿಗೂ ಒಬ್ಬ ಮಗ ಜನಿಸ್ತಾನೆ, ರತ್ನಶ್ರವ ಅಂತ. ಈತ ಬೆಳೆದು ಅನೇಕ ವಿದ್ಯೆಗಳನ್ನು ಸಂಪಾದಿಸಿ ಪುಷ್ಪೋತ್ತರ ಅನ್ನೋ ಅರಣ್ಯದಲ್ಲಿ ಇನ್ನೂ ಮತ್ತಷ್ಟು ವಿದ್ಯೆಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಅಲ್ಲಿರ್ತಾನೆ. ಇವನಿನ್ನೂ ವಿದ್ಯೆಗಳನ್ನು ಕಲಿಬೇಕಾದ್ರೇನೆ ಕೌತುಕ ಮಂಗಳಪುರವನ್ನು ಆಳ್ವಿಕೆ ಮಾಡುವಂತಹ ವ್ಯೋಮಭಾನು ಅನ್ನೋ ವ್ಯೋಮಚರ ತನ್ನ ಮಗಳಾಗಿರುವಂತಹ ಕೈಕಸಿಯನ್ನು ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನೇಕ ಮುನಿಗಳು ಅವನಿಗೆ ಉಪದೇಶವನ್ನು ಮಾಡಿರ್ತಾರಲ್ವ, ಆ ಕಾರಣಕ್ಕೋಸ್ಕರ ರತ್ನಶ್ರವನಿಗೆ ತನ್ನ ಮಗಳನ್ನ ಕೊಡಬೇಕು ಅಂತ ಅವನ ಮನಸ್ಸು ಮಾಡಿ ಬಂದಿಲ್ಲಿ ಮಾತಾಡ್ತಾನೆ. ಯಾರ ಹತ್ರ? ರತ್ನಶ್ರವನ ಹತ್ರ. ಅವನಿನ್ನೂ ವಿದ್ಯೆ ಕಲಿತಾ ಇರ್ತಾನೆ, ಆವಾಗಲೇ ಬಂದು ಮಾತಾಡ್ತಾನೆ. ಈಗ ಈ ರತ್ನಶ್ರವ ಏನು ಮಾಡ್ತಾನೆ ಅಂತ ಅಂದರೆ, ಅವನಿದ್ದಂಥ ಕಾಡು ಪುಷ್ಪೋತ್ತರ ಇತ್ತಲ್ವ, ಆ ಪುಷ್ಪೋತ್ತರ ಅನ್ನೋ ಕಾಡಲ್ಲೇ ಪಟ್ಟಣವನ್ನು ನಿರ್ಮಾಣ ಮಾಡಿಬಿಟ್ಟು ತಂದೆ ತಾಯಿಯನ್ನು ಅಲ್ಲಿ ಕರ್ಕೊಂಬಂದು ಜೊತೆಗೆ ಇರಿಸ್ಕೊಂಡು ಕೈಕಸಿಯನ್ನು ಮದುವೆ ಮಾಡ್ಕೊತಾನೆ. ರತ್ನಶ್ರವ ಮತ್ತು ಕೈಕಸಿ ಇವಾಗ ಸತಿಪತಿಯರು. ತುಂಬ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ದಿನ ಕಳೆದಂತೆ ಕೈಕಸಿ ಒಂದಿನ ಮಲಗಿರ್ಬೇಕಾದ್ರೆ ಬೆಳಗಿನ ಜಾವ ಒಂದು ಕನಸು ಬೀಳುತ್ತೆ ಅವಳಿಗೆ. ಏನದು ಕನಸು ಅಂತಂದರೆ, ಆ ಕನಸಲ್ಲಿ ಸಿಂಹವನ್ನು, ಬಾಲಸೂರ್ಯನನ್ನು ಹಾಗೆ ಚಂದ್ರನನ್ನು ಕಂಡು ಎಚ್ಚರಗೊಳ್ತಾಳೆ. ತುಂಬ ಆಶ್ಚರ್ಯ ಆಗುತ್ತೆ ಅವಳಿಗೆ, ನನಗೆ ಯಾಕೆ ಈ ಥರ ಕನಸು ಬಿತ್ತು ಅಂತ. ಅಲ್ಲೇ ಪಕ್ಕದಲ್ಲಿ ಗಂಡ ಇದ್ದ ಅಲ್ವಾ ರತ್ನಶ್ರವ, ಅವನಿಗೆ ತನ್ನ ಕನಸನ್ನು ವಿವರಿಸಿ ಹೇಳ್ತಾಳೆ. ಇದರಿಂದ ರತ್ನಶ್ರವನಿಗೆ ತುಂಬಾ ಖುಷಿಯಾಗುತ್ತೆ. ಕೇಳ್ತಾಳೆ ಕೈಕಸಿ, ಈ ಕನಸಿನ ಅರ್ಥ ಏನು ಅಂತ ಕೇಳ್ತಾಳೆ. ಇದಕ್ಕೆ ರತ್ನಶ್ರವ, ನೀನು ಕನಸಿನಲ್ಲಿ ಸಿಂಹವನ್ನು ಕಂಡಿದ್ದೆಯಾದ್ದರಿಂದ ನಿನಗೆ ಭರತಾರ್ಧಕ್ಕೆ ಅಧಿರಾಜನಾಗುವ ಒಂದು ಮಗು ಹುಟ್ಟುತ್ತದೆ. ಹಾಗೆ ಸೂರ್ಯಚಂದ್ರರನ್ನು ಕಂಡಿದ್ದರಿಂದ ಕಲಾಕುಶಲನೂ ತತ್ವಜ್ಞನೂ ಆದಂತಹ ಮತ್ತೊಬ್ಬ ಪುತ್ರನನ್ನು ಪಡೆಯುತ್ತೀಯೇ ಅಂತ ವಿವರಿಸಿ ಹೇಳ್ತಾನೆ. ಯಾರು? ಗಂಡ. ಅದರಂತೆ ಕೈಕಸಿ ಈಗ ಗರ್ಭವತಿಯಾಗ್ತಾಳೆ. ಒಬ್ಬ ಮಹಾಪರಾಕ್ರಮಿ ಆಕೆಯ ಗರ್ಭದಲ್ಲಿ ಬೆಳೀತಾ ಇರೋದ್ರಿಂದ ಆಕೆಗೆ ಯಾವುದೇ ಜಡವಾಗಲಿ, ಆಯಾಸ ಆಗಲಿ, ನಿಶಕ್ತಿಯಾಗಲಿ, ಬಳಲಿಕೆ ಯಾವುದೂ ಆಗೋದೇ ಇಲ್ಲ. ಆಗಾಗ ಅವಳು ಹೂಂಕಾರದೊಡನೆ ಕಣ್ಣು ಕೆಂಪಗೆ ಮಾಡಿಕೊಂಡು ದಿಕ್ಕುಗಳನ್ನು ನೋಡ್ತಾ ಇರ್ತಾಳೆ. ಕತ್ತಿಯ ಹೊಳೆಯುವ ಹಗಲಿನಲ್ಲಿ ತನ್ನ ಮುಖವನ್ನು ನೋಡ್ಕೊಳ್ತಾ ಇರ್ತಾಳೆ. ಗರ್ಭದಲ್ಲಿರುವಂತಹ ಈ ಮಗುವಿನ ಬೆಳವಣಿಗೆಯ ಬಗ್ಗೆ ಅನೇಕ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಪ್ರಕೃತಿಯ ಸೂಚನೆಯನ್ನು ಕೊಡ್ತಾ ಇರುತ್ತೆ. ಕೈಕಸಿಯ ಬಸಿರು ಬೆಳೆದು ಒಂಬತ್ತು ತಿಂಗಳುಗಳಾಗಿ ನಂತರ ಹತ್ತನೇ ದಿವಸ ಒಂದು ಕೂಸನ್ನು ಹಡಿತಾಳೆ. ಆ ಮಗುವೆ ದಶಕಂಠ ರಾವಣ.
ಈ ಮಗುವಿಗೆ ದಶಮುಖ, ದಶಕಂಠ ರಾವಣ ಅಂತ ಹೇಳ್ತೀವಲ್ವ, ದಶಮುಖ ಅಂತ ಯಾಕೆ ಹೆಸರಿಟ್ರು ಆಗಲೇ ಅಂತಂದರೆ ನೋಡಿ, ಭೀಮಾನ ರಾಕ್ಷಸ ತೊಯ್ದ ವಾಹನನಿಗೆ ಒಂದು ನವಮುಖ ರತ್ನಭೂಷಣದ ಮಾಣಿಕ್ಯದ ಹಾರವನ್ನು ಕೊಟ್ಟಿದ್ದಲ್ವ, ಅದರಲ್ಲಿ ಈ ಮಗುವಿನ ಮುಖ ಪ್ರತಿಫಲನ ಆಗ್ತಾ ಇತ್ತು, ಪ್ರತಿಬಿಂಬದಂತೆ ಕಾಣ್ತಾ ಇತ್ತು, ಹತ್ತು ಮುಖಗಳಲ್ಲಿ ಕಾಣ್ತಾ ಇತ್ತಲ್ವ, ಹಾಗಾಗಿ ಈ ಮಗುವಿಗೆ ದಶಮುಖ ಅಂತ ಹೆಸರಿಡ್ತಾರೆ ಇವರು. ಕೈಕಸಿಯ ಮೊದಲನೇ ಮಗುನೇ ದಶಕಂಠ ರಾವಣ ಅಥವಾ ದಶಮುಖ. ಇವರಾದ್ಮೇಲೆ ಅನುಕ್ರಮವಾಗಿ ಭಾನುಕರ್ಣ ಹುಡ್ತಾನೆ, ನಂತರ ಚಂದ್ರನಕ್ಕಿ ಹುಡ್ತಾಳೆ, ಲಾಸ್ಟಲ್ಲಿ ವಿಭೀಷಣ ಹುಡ್ತಾರೆ. ಈ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ವಿದ್ಯೆಗಳನ್ನು ಕಲ್ತ್ಕೊಂಡು ಎಲ್ಲ ಶಾಸ್ತ್ರಗಳಲ್ಲೂ ಪರಿಣಿತರಾಗಿ ಒಂದಿನ ನಾಯಕ ರತ್ನಗಳಂತೆ ಆಸ್ಥಾನದಲ್ಲಿ ಕುಳಿತಿರ್ಬೇಕಾದ್ರೆ ಆಗಸ ಮಾರ್ಗದಲ್ಲಿ ವಿಮಾನ ಶ್ರೇಣಿಗಳು, ಮಣಿಮುಕುಟದ ಕಾಮನ ಬಿಲ್ಲುಗಳನ್ನು ಸೃಷ್ಟಿಸುವಂತಹ ಪಂಚರತ್ನಾಭರಣಗಳು ಇವುಗಳಿಂದ ಕೂಡಿ ವೈಶ್ರವಣ ಅತ್ಯಂತ ವೈಭವೋಪೇತವಾಗಿ ವೈಶ್ರವಣ ಆಗಸ ಬೀದಿಯಲ್ಲಿ ಹೋಗ್ತಾ ಇರ್ತಾನೆ. ಇದನ್ನ ದಶಕಂಠ ರಾವಣ ನೋಡ್ತಾನೆ. ಈತ ಯಾರು ಅಂತ ತಾಯಿಯನ್ನ ಕೇಳ್ತಾನೆ. ಮಗನ ಈ ಪ್ರಶ್ನೆಗೆ ಕೈಕಸಿ, ಅವನು ನನ್ನಕ್ಕನ ಮಗನಾದ ವೈಶ್ರವಣ. ಉಭಯ ಶ್ರೇಣಿಗೆ ಅರಸನಾದ ಇಂದ್ರನೆಂಬ ವಿದ್ಯಾಧರ ಚಕ್ರವರ್ತಿ ನಿಮ್ಮ ತಾತನಾದ ಮಾಲಿಯನ್ನ ಕೊಂದು ನಮಗೆ ವಂಶಾನುಗತವಾಗಿ ಬಂದಿರುವಂತಹ ಲಂಕೆಯನ್ನ ಇವನಿಗೆ ಕೊಟ್ಟಿದ್ದರಿಂದ ಇವನೀಗ ಅದನ್ನು ಆಳುತ್ತಿದ್ದಾನೆ. ನಮಗೆ ಇವನನ್ನು ಕಂಡರೆ ಭಯ ಅಂತ ತುಂಬ ದುಃಖದಿಂದ ಹೇಳ್ತಾಳೆ ಕೈಕಸಿ. ತಾಯಿಯ ಈ ಮಾತು ಕೇಳಿ ರಾವಣನಿಗೆ ತುಂಬಾ ಬೇಜಾರಾಗುತ್ತೆ, ಅಷ್ಟೇ ಕೋಪನೂ ಬರುತ್ತೆ. ಈ ಹಗೆಯನ್ನು ಕೊಂದು ತಾಯಿಗೆ ತುಂಬಾ ಖುಷಿಯನ್ನು ಪಡಿಸ್ಬೇಕು ಅಂತ ಅವನು ಅಲ್ಲೇ ಪ್ರತಿಜ್ಞೆಯನ್ನು ಮಾಡ್ತಾನೆ. ಇವ್ರ ವಿರುದ್ಧ ಎಲ್ಲ ಜಯಿಸಬೇಕು ಅಂತಂದರೆ ಇವರು ಅಷ್ಟೇ ವಿದ್ಯಾ ಪಾರಂಗತರಾಗಿರ್ಬೇಕಲ್ವಾ, ಮಹಾವಿದ್ಯೆಗಳನ್ನ ಸಿದ್ಧಿಸ್ಕೊಬೇಕಲ್ವಾ. ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡಿ ಆ ವಿದ್ಯೆಗಳನ್ನು ಕಲಿಯೋದಕ್ಕೆ ಅಂತ ಅರಣ್ಯಕ್ಕೆ ಹೋಗ್ತಾರೆ. ದಶಕೋಟಿ ಮಂತ್ರದಿಂದ ಕೂಡಿದಂತಹ ಷೋಡಶಾಕ್ಷರ ಮಹಾವಿದ್ಯೆಯ ಸಾಧನೆಯಲ್ಲಿ ಇವರು ನಿರತರಾಗಿ ಕಠಿಣವಾದಂತಹ ತಪಸ್ಸನ್ನು ಮಾಡ್ತಾ ಇರ್ತಾರೆ. ನೋಡಿ, ಈ ಕಡೆ ಜಂಬೂದ್ವೀಪದ ಅಧಿಪತಿಯಾಗಿರುವಂತಹ ಅನಾದೃತನೆಂಬ ದೇವ ಭೌಮ ವಿಹಾರದ ಕಾರಣದಿಂದ ಅಲ್ಲಿಗೆ ಬರ್ತಾನೆ. ಇವ್ರು ಎಲ್ಲಿ ತಪಸ್ಸು ಮಾಡ್ತಾ ಇದ್ರಲ್ವಾ ಅದೇ ಜಾಗಕ್ಕೆ ಬರ್ತಾನೆ. ಈ ಸೋದರರನ್ನ ನೋಡ್ಬಿಟ್ಟು, ಅಣ್ಣ ತಮ್ಮಂದಿರನ್ನ ನೋಡ್ಬಿಟ್ಟು ಇವರ ವಿದ್ಯಾಸಾಧನೆಗೆ ನಾನು ವಿಘ್ನವನ್ನ ಮಾಡ್ತೀನಿ ಅಂತ ಅನೇಕ ಬಗೆಯ ತೊಂದರೆಗಳನ್ನ ಕೊಡ್ತಾನೆ. ನೋಡಿ, ಈತ ಅದೆಷ್ಟೇ ತೊಂದರೆಗಳನ್ನ ಕೊಟ್ಟರು ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಅಚಲಿತನಾಗಿ ಧೈರ್ಯದಿಂದ ಹಿಡಿದ ಪಟ್ಟನ್ನ ಬಿಡದೆ ಎಲ್ಲ ವಿದ್ಯೆಗಳನ್ನ ಸಿದ್ಧಿಸ್ಕೊಂತಾನೆ. ಪಂಚಪರಮೇಶ್ವರಿಗಳನ್ನ ಪೂಜಿಸ್ತಾನೆ. ನಂತರ ರಾವಣ ಮೂರು ದಿವಸಗಳ ಒಳಗಾಗಿ ಶತ್ರುಗಳ ಜೀವವನ್ನು ಸೆಳೆಯುವಂತಹ ಚಂದ್ರಹಾಸ ಅನ್ನೋ ಖಡ್ಗರತ್ನವನ್ನು ಸಿದ್ಧಿಸ್ಕೊಂತಾನೆ. ಅದರ ನೆರವಿನಿಂದನೇ ಸ್ವಯಂಪ್ರಭಾ ಅನ್ನೋ ನಗರವನ್ನು ನಿರ್ಮಾಣ ಮಾಡಿಬಿಟ್ಟು ತನ್ನ ಪರಿವಾರದವರನ್ನು, ಬಂಧು ಜನಗಳನ್ನು ಬರ್ಮಾಡಿಕೊಂಡು ನಾನಾ ಬಗೆಯ ವಿದ್ಯೆಗಳಲ್ಲಿಯೂ ಭುಜಬಲದಲ್ಲಿಯೂ ತನಗೆ ಸಮನಾರು ಇಲ್ಲ ಅನ್ನೋ ರೀತಿಯಲ್ಲಿ ಸ್ನೇಹಿತರನ್ನು ಗಳಿಸುತ್ತಾ ಅಹಿತರನ್ನು ಸದೆಬಡಿಯುತ್ತಾ ಸುಖವಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಯಾರು? ರಾವಣ. ಇಷ್ಟೊತ್ತಿಗಾಗಲೇ ರಾವಣನ ಪ್ರತಾಪ ಎಲ್ಲ ಕಡೆನೂ ಹಬ್ಬಿರುತ್ತಲ್ವ, ಮಯನ್ಗೂ ಕೂಡ ಇವನು ಎಂಥ ಪರಾಕ್ರಮಿ ಅಂತ ಗೊತ್ತಾಗಿರುತ್ತೆ. ಮಯ ಯಾರು ಅಂತಂದರೆ ಮಂಡೋದರಿಯ ತಂದೆ. ಇಲ್ಲಿ ಮಂಡೋದರಿಯ ತಂದೆಯೇ ಮಯ. ಇವನೇನು ಮಾಡ್ತಾನೆ ಅಂತಂದರೆ ನೈಮಿತ್ತಿಕರ ಆದೇಶದಂತೆ ತನ್ನ ಮಗಳು ಮಂಡೋದರಿಯನ್ನು ರಾವಣನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಯಾರು? ಮಯ. ಈಗ ರಾವಣನಿಗೂ ಖುಷಿಯಾಗುತ್ತೆ. ಈ ಮಯ ಮಾರೀಚಾದಿಗಳಿಗೆ ತುಂಬ ಗೌರವವನ್ನು ಕೊಡ್ತಾನೆ.
ಇದೆಲ್ಲ ಮುಗ್ದಾದ್ಮೇಲೆ ಒಂದಿನ ರಾವಣ ಭೌಮ ವಿಹಾರಕ್ಕೆ ಅಂತ ಹೋಗ್ತಾನೆ. ದಾರಿಯಲ್ಲಿ ಮೇಘಶೃಂಗ ಅನ್ನೋ ಪರ್ವತವೊಂದರ ತಪ್ಪಲಿನಲ್ಲಿ ಒಂದು ಸರೋವರ ಕಾಣುತ್ತೆ. ನೋಡಿ, ಅಲ್ಲಿ ವಿದ್ಯುತ್ ಪ್ರಭೆ ಅನ್ನೋ ಒಬ್ಬ ರಾಜಕುಮಾರಿ ಅಶೋಕಲತೆ ಮುಂತಾದ ಐನೂರು ಮಂದಿ ತಂಗಿಯರ ಜೊತೆ ನೀರಾಟ ಆಡ್ತಾ ಇರ್ತಾಳೆ. ಇದು ರಾವಣನ ಕಣ್ಣಿಗೆ ಬಿದ್ದು ಅವನಿಗೆ ಇವ್ರ ಮೇಲೆ ಮನಸ್ಸಾಗುತ್ತೆ. ನೋಡಿ, ಒಬ್ರಲ್ಲ ಇಬ್ರಲ್ಲ ಐನೂರು ಮಂದಿ, ಐನೂರು ಮಂದಿಯ ಮೇಲೂ ರಾವಣನಿಗೆ ಮನಸ್ಸಾಗುತ್ತೆ. ಇವರನ್ನ ಗಾಂಧರ್ವ ವಿಧಿಯಿಂದ ಮದುವೆ ಮಾಡ್ಕೊಬೇಕು ಅಂತ ಅವನು ನಿಶ್ಚಯ ಮಾಡ್ತಾನೆ. ಆದರೆ ತಂದೆ ಒಪ್ಕೊಂತಾರ? ಇವ್ರ ತಂದೆ ಇಲ್ಲ. ಇವ್ರ ತಂದೆ ಸುರಸುಂದರ ಅಂತ ಅವನಿಗೆ ವಿಷಯ ಗೊತ್ತಾಗುತ್ತೆ. ತನ್ನ ಮಕ್ಕಳನ್ನು ರಕ್ಷಣೆ ಮಾಡಬೇಕು ಅಂತ ಇವನೇನು ಮಾಡ್ತಾನೆ, ಕನಕಮಾಲನ ಜೊತೆಗೆ ಸೇರಿಕೊಂಡು ಯುದ್ಧಕ್ಕೆ ಬರ್ತಾನೆ. ಸುರಸುಂದರ ಅನ್ನೋನು ರಾವಣ ಅವ್ರ ಮೇಲೆ ಯುದ್ಧ ಮಾಡಿ ಅವನೇ ಗೆಲ್ತಾನೆ. ನಾಗಪಾಶದಿಂದ ಸುರಸುಂದರನನ್ನು ಕಟ್ಟಿ ಹಾಕ್ತಾನೆ, ಆದರೆ ಕೊಲ್ಲೋದಕ್ಕೆ ಇಷ್ಟಪಡೋದಿಲ್ಲ. ನಂತರ ಕಟ್ಟನ್ನು ಬಿಚ್ಚಿಬಿಡ್ತಾನೆ. ನೋಡಿ, ಈ ಗುಣ ಸುರಸುಂದರನಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಮೆಚ್ಕೊಂಡು, ರಾವಣನನ್ನು ಮೆಚ್ಕೊಂಡು ತನ್ನ ಐನೂರು ಮಂದಿ ಮಕ್ಕಳನ್ನು,
ಹೆಣ್ಣು ಮಕ್ಕಳನ್ನು ರಾವಣನಿಗೆ ಕೊಟ್ಟು ಅದ್ಧೂರಿಯಾಗಿ ಮದುವೆಯನ್ನು ಮಾಡ್ತಾರೆ. ಇಲ್ಲಿ ರಾವಣನಿಗೂ ತುಂಬಾ ಖುಷಿಯಾಗುತ್ತೆ. ತನ್ನ ಹೊಸ ಪತ್ನಿಯರ ಜೊತೆಗೆ ಸ್ವಯಂಪ್ರಭಾ ನಗರಕ್ಕೆ ವಾಪಸ್ ಹೋಗ್ತಾನೆ. ಏನು ಬರೀ ರಾವಣನಿಗಷ್ಟೇ ಮದುವೆ ಆಯಿತಾ, ಅವ್ರ ತಮ್ಮಂದ್ರಿಗೆ ಮದುವೆ ಆಗಲಿಲ್ವಾ ಅಂತ ಅಂದರೆ ಅವ್ರ ತಮ್ಮಂದ್ರಿಗೂ ಮದುವೆ ಆಯಿತು. ಕುಂಭಪುರದ ಮಹೋದರ ಮತ್ತು ಸುರೂಪೆಯರ ಮಗಳಾಗಿರುವಂತಹ ವಿದ್ಯುದ್ವೇಗಿಯನ್ನು ಭಾನುಕರ್ಣನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇವನಿಗೆ ಭಾನುಕರ್ಣ ಇನ್ನೊಂದು ಹೆಸರಿದೆ, ಕುಂಭಕರ್ಣ ಅಂತ. ಇನ್ನೊಬ್ಬ ವಿಭೀಷಣ ಅಲ್ವಾ, ಇವನಿಗೆ ಜ್ಯೋತಿ ಪ್ರಭಾಪುರದ ಅರಸು ಆಗಿರೋ ಶುದ್ಧ ಕಮಲ ಮತ್ತು ಆನಂದಮಾಲೆಯರ ಮಗಳಾಗಿರುವಂತಹ ರಾಜೀವ ಸರಸೆಯನ್ನು ಕೊಟ್ಟು ಮದುವೆ ಮಾಡ್ತಾರೆ ವಿಭೀಷಣನಿಗೆ. ವಿಭೀಷಣ ಮತ್ತು ರಾಜೀವ ಸರಸೆ ಸತಿಪತಿಯರಾಗ್ತಾರೆ. ಹೀಗೆ ಎಲ್ಲರೂ ತುಂಬ ಸುಖವಾಗಿ ಸ್ವಯಂಪ್ರಭಾ ನಗರದಲ್ಲಿ ಕಾಲವನ್ನು ಕಳೀತಾ ಇರ್ತಾರೆ. ಕಾಲ ಕಳೀತಾ ಕಳೀತಾ ಮಂಡೋದರಿ ಗರ್ಭವತಿ ಆಗ್ತಾಳೆ. ಒಟ್ಟು ಮೂರು ಮಕ್ಕಳಿಗೆ ಜನ್ಮವನ್ನು ಕೊಡ್ತಾಳೆ. ಅವ್ರ ಹೆಸರು ಇಂದಗಿಯು, ಮೇಘವಾಹನ, ಶತ್ರುಂದಮನ. ಮಂಡೋದರಿ ಮತ್ತು ರಾವಣನ ಮಕ್ಕಳು. ಈಗಂತೂ ರಾವಣನ ಒಂದು ಖುಷಿ ಇನ್ನೂ ದುಪ್ಪಟ್ಟಾಗುತ್ತೆ. ಇದೇ ಖುಷಿಯಲ್ಲಿ ಏನು ಮಾಡ್ತಾನೆ ಅವನು, ತಮ್ಮ ತಾತನಾದಂತಹ ಮಾಲಿಯನ್ನು ಕೊಂದು ವಂಶ ಪಾರಂಪರೆಯಿಂದ ಬಂದಿರುವಂತಹ ಲಂಕೆಯನ್ನು ತಮ್ಮ ವಶ ಮಾಡ್ಕೊತೀನಿ, ಅವ್ರನ್ನ ಸದೆ ಬಡಿತೀನಿ ಅಂತ ಏನು ಮಾಡ್ತಾನೆ, ತನ್ನೆಲ್ಲ ಬಲವನ್ನು ಕೂಡ್ಕೊಂಡು ಲಂಕೆಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಈಗಿಲ್ಲಿ ರಾವಣ ದಾಳಿ ಮಾಡಿರೋದು ಆ ವೈಶ್ರವಣನಿಗೂ ಗೊತ್ತಿರುತ್ತಲ್ವ. ಅವನೇನು ಮಾಡ್ತಾನೆ, ನೀನು ನನ್ನ ತಾಯಿಯ ಸೋದರಿಯ ಮಗನಾದ್ದರಿಂದ ನಿನ್ನೊಡನೆ ಯುದ್ಧ ಮಾಡುವುದಿಲ್ಲ, ನನಗೆ ಮನಸ್ಸೇ ಬರ್ತಾ ಇಲ್ಲ, ಹೀಗಾಗಿ ನೀನು ಸುಮ್ಮನೆ ಹೊರಟೋಗಿಲ್ಲಿಂದ ಅಂತ ಹೇಳ್ತಾನೆ. ಯಾರು? ವೈಶ್ರವಣ ರಾವಣನಿಗೆ ಹೇಳ್ತಾನೆ. ಆದರೆ ರಾವಣ ಈ ಮಾತು ಕೇಳಿಸ್ಕೊಂಡು ನಸುನಕ್ಕು, ಯುದ್ಧಕ್ಕೆ ಅಂತ ಬಂದಾಗ ಈ ರೀತಿ ನಂಟಸ್ತಿಕೆ ಮಾತಾಡ್ತೀಯಲ್ಲ, ಇದು ಸರಿನಾ? ಸುಮ್ಮನೆ ನನ್ನ ಜೊತೆ ಯುದ್ಧ ಮಾಡು, ಯುದ್ಧಕ್ಕೆ ಸಿದ್ಧನಾಗು ಅಂತ ಬಲು ಕಠಿಣವಾಗಿ ನುಡಿತಾನೆ. ಇದನ್ನು ಕೇಳಿಸ್ಕೊಂಡು ಅವನಿಗೆ ತುಂಬಾ ಕೋಪ ಬರುತ್ತೆ ವೈಶ್ರವಣನಿಗೆ. ಅವನೇನು ಮಾಡ್ತಾನೆ, ಅದೇ ಕೋಪದಲ್ಲಿ ನಿಶಿತಾಸ್ತ್ರವನ್ನು ರಾವಣನ ಮೇಲೆ ಪ್ರಯೋಗ ಮಾಡ್ತಾನೆ. ಆದರೆ ರಾವಣ ಅದಕ್ಕೆದುರಾಗಿ ವೈಶ್ರವಣನ ತಲೆನೇ ಹೋಳಾಗುವಂಥ ರೀತಿಯಲ್ಲಿ ಬಿರುಸಿನಿಂದ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಆ ಬಾಣಗಳ ಸುರಿಮಳೆಗೆ ಮೂರ್ಛೆನೇ ಹೋಗ್ಬಿಡ್ತಾನೆ ವೈಶ್ರವಣ. ಇನ್ನೇನು ರಾಜನೇ ಮೂರ್ಛೆ ಹೋಗ್ಬಿಟ್ಟಿದ್ದಾನಲ್ವಾ, ಯುದ್ಧ ಇನ್ನೆಲ್ಲಾಗುತ್ತೆ? ಅವನ ಜೊತೆ ಇರುವಂಥ ಸಂಗಡಿಗರು ಅವನನ್ನು ವಿಮಾನದಲ್ಲಿ ಕೂರಿಸ್ಕೊಂಡು ವಿಜಯಾರ್ಧ ಪರ್ವತದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ರಾವಣ ವಿಜಯ ಪತಾಕೆಯನ್ನು ಹಾರಿಸ್ತಾನೆ. ಅದೇ ಖುಷಿಯಲ್ಲಿ ಪುಷ್ಪಕ ವಿಮಾನವನ್ನು ಏರಿ ಸ್ವಯಂಪ್ರಭಾ ನಗರಕ್ಕೆ ವಾಪಸ್ ಬರ್ತಾನೆ. ಅಲ್ಲೇ ಅಲ್ವಾ ಅವ್ರು ಬಂಧು ಬಾಂಧವರೆಲ್ಲ ಇದ್ದಿದ್ದು. ಹಾಗಾಗಿ ರಾವಣ ವಾಪಸ್ಸು ತನ್ನ ನಗರಕ್ಕೆ ಬರ್ತಾನೆ. ಈ ಕಡೆ ಮೂರ್ಛೆ ಹೋಗ್ಬಿಟ್ಟಿದ್ನಲ್ವಾ ವೈಶ್ರವಣ, ಹ್ಞೂ ಅವನಿಗೆ ಎಚ್ಚರಿಕೆ ಆಗುತ್ತೆ. ಪಾಪ ತನ್ನೆಲ್ಲ ಸೈನ್ಯದ ಎದುರುಗಡೆನೇ ಅವನಿಗೆ ಅವಮಾನ ಆಗೋಯ್ತಲ್ವ, ಅದು ನೆನಪಿಸ್ಕೊಂಡು ತುಂಬಾ ದುಃಖಿತನಾಗ್ತಾನೆ. ಅದೇ ಕಾರಣ ಅವನಿಗೆ ವೈರಾಗ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಜೈನ ದೀಕ್ಷೆಯನ್ನು ಪಡ್ಕೊಂಡು ವಿನಯಂದರ ಅನ್ನೋ ಚಾರಣ ಋಷಿಗಳ ಬಳಿಯಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಯಾರು? ವೈಶ್ರವಣ ಅನ್ನೋನು. ಈಗ ಲಂಕೆ ಯಾರ ಪಾಲಾಯಿತು? ರಾವಣನ ಪಾಲಾಯಿತು. ನೋಡಿ, ಇದು ಒಂದಕ್ಕೆ ಸುಮ್ಮನೆ ಆಗೋದಿಲ್ಲ. ಮುಂಚೆ ಯಾವ ರೀತಿ ಯಾರೆಲ್ಲ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇದ್ರಲ್ವ ಅವರೆಲ್ಲ ಮತ್ತೆ ಕಪ್ಪ ಕಾಣಿಕೆಯನ್ನು ಕೊಡೋ ಥರದಲ್ಲಿ ಮಾಡ್ಕೊತಾನೆ. ದಕ್ಷಿಣ ಸಮುದ್ರ ತೀರದಲ್ಲಿ ವಾಸ ಮಾಡ್ತಿದ್ದಂತಹ ಇಂದ್ರನ ಸಾಮಂತರನ್ನೆಲ್ಲಾನು ಕೂಡ ಇದರಲ್ಲಿ ಸೋಲಿಸಿ ಅವರನ್ನು ಅಧಿರಾಜರನ್ನಾಗಿ ಮಾಡಿಕೊಂಡು ಮತ್ತೊಮ್ಮೆ ಕಪ್ಪ ಕಾಣಿಕೆಗಳನ್ನು ಸ್ವೀಕಾರ ಮಾಡ್ಕೊತಾನೆ ರಾವಣ. ಹೀಗೆ ಎಲ್ಲ ರಾಜರುಗಳಿಂದ ಕಪ್ಪವನ್ನು ಸ್ವೀಕಾರ ಮಾಡಿಕೊಂಡು ಕೈಲಾಸ ಪರ್ವತದ ಬಳಿಯ ಸಮ್ಮೇದಗಿರಿಯ ಮಧ್ಯದಲ್ಲಿ ದೇವದಾರು ತೋಪಿನಲ್ಲಿ ಬೀಡು ಬಿಡ್ತಾನೆ. ಯುದ್ಧ ಮಾಡಿದ್ನಲ್ವ, ಯುದ್ಧ ಮಾಡೋದಕ್ಕೆ ಅಂತ ತನ್ನ ನಗರವನ್ನು ಬಿಟ್ಟು ಬೇರೆ ಕಡೆ ಬಂದಿದ್ದ ಅಲ್ವಾ, ಹಾಗಾಗಿ ಇಲ್ಲಿ ಬೀಡು ಬಿಡ್ತಾನೆ. ಅಲ್ಲಿ ದಿಕ್ಕುಗಳಿಗೆ ಕಿವುಡಾಗುವಂತೆ ಸಮುದ್ರದ ಅಲೆಗಳ ಬೋರ್ಗರೆತವನ್ನು ಮೀರಿ ಕಾರ್ಮುಗಿಲ ಮೊರೆತವನ್ನು ಅಲ್ಪವೆನಿಸುವಂತಹ ಆನೆಯ ಗೀಳಿಡುವ ಸದ್ದು ರಾವಣನಿಗೆ ಕೇಳಿಸುತ್ತೆ. ಅದನ್ನು ಕೇಳಿಸ್ಕೊಂಡಂತಹ ರಾವಣ ಕಾಡೊಳಗಡೆ ಹೋಗ್ಬಿಟ್ಟು ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ನೋಡಬೇಕಾದ್ರೆ ಅವನಿಗೆ ಒಂದು ದೊಡ್ಡ ಮದ್ದಾನೆಗಳ ಹಿಂಡು ಕಾಣಿಸುತ್ತೆ. ಆ ಮದ್ದಾನೆಗಳ ನಡುವೆ ಇಂದ್ರನನ್ನು ಎದುರಿಸಿರುವಂತಹ ನೀಲ ಪರ್ವತದಂತೆ ಶುಭ ಲಕ್ಷಣಗಳಿಂದ ಕೂಡಿದಂತಹ ಮಹಾಕಾಯದ ಒಂದು ಭದ್ರ ಗಜ ಇರೋದು ಕಾಣಿಸುತ್ತೆ. ಯಾರಿಗೆ? ರಾವಣನಿಗೆ. ನೋಡಿದ ತಕ್ಷಣವೇ ಅವನಿಗನ್ಸುತ್ತೆ ಇದು ತನ್ನ ಪಟ್ಟದಾನೆ ಆಗೋದಕ್ಕೆ ತುಂಬ ಯೋಗ್ಯವಾಗಿದೆ ಅಂತ. ಹಾಗಾಗಿ ಇಂದ್ರದೇವನಿಗೂ ಹಿಡಿಯಲು ಅಶಕ್ಯವೆನಿಸಿದಂತಹ ಈ ಆನೆಯನ್ನ ರಾವಣ ತನ್ನ ವಿದ್ಯಾಬಲದಿಂದ ಅನಾಯಾಸವಾಗಿ ಸೆರೆ ಹಿಡಿತಾನೆ. ಅದಕ್ಕೆ ತ್ರಿಜದ್ಭೂಷಣ ಅನ್ನೋ ಹೆಸರನ್ನು ಇಟ್ಟು ಅದರ ಜೊತೆಗೆ ಊರಿಗೆ ವಾಪಸ್ ಹೋಗ್ತಾನೆ. ಇನ್ನೇನು ಊರ ಹತ್ರ ಬರ್ತಾ ಇರಬೇಕಾದ್ರೆ ಇದೇ ಸಮಯಕ್ಕೆ ಮೈಯೆಲ್ಲ ರಕ್ತದ ಕಲೆಗಳಿಂದ ಕೂಡಿದಂತಹ ಕಂಪಿಸುತ್ತಿದ್ದಂತಹ ಒಬ್ಬ ದೂತ ವೇಗದಿಂದ ಬಂದು ವಿನಯದಿಂದ ರಾವಣನಿಗೆ ನಮಸ್ಕಾರ ಮಾಡಿ ನಿಂತು, ದೇವ, ನನ್ನ ಹೆಸರು ಶಾಕಾಬಲಿ, ನಾನು ವಾನರಧ್ವಜನ ಸೇವಕ. ಸೂರ್ಯಜ ವೃಕ್ಷಜರು ನಿನ್ನ ಅಣತಿಯನ್ನು ಪಡೆದು ಪಾತಾಳ ಲಂಕೆಯಿಂದ ದಂಡೆತ್ತಿ ನಡೆದು ತಮ್ಮ ವಂಶಾನುಗತವಾದಂತಹ ಕಿಷ್ಕಿಂಧಪುರವನ್ನು ವಶಪಡಿಸಿಕೊಳ್ಳಲು ಹೋದಾಗ ಯಮರಾಜನು ವೃಕ್ಷಜನನ್ನ ಸೆರೆ ಹಿಡಿದು ಸೂರ್ಯಜನನ್ನ ಗಾಯಗೊಳಿಸಿದ. ನಮ್ಮ ಕಡೆಯವರು ಸೂರ್ಯಜನನ್ನ ಮತ್ತೆ ನಮ್ಮ ನಗರಕ್ಕೆ ಕರೆದೊಯ್ದರು. ನಾನು ತಮಗೆ ಈ ವಿಷಯವನ್ನು ಅರುಹಲು ಓಡಿ ಬಂದೆ ಅಂತ ಹೇಳ್ತಾನೆ. ನೋಡಿ, ರಾವಣನಿಗೆ ಈ ವಿಷಯ ಕೇಳಿ ತುಂಬಾನೇ ದುಃಖ ಆಗುತ್ತೆ, ಅಷ್ಟೇ ಕೋಪ ಬರುತ್ತೆ. ಯಾಕಂದರೆ ಅವರೆಲ್ಲ ಫ್ರೆಂಡ್ಸ್ ಅಲ್ವಾ, ಸ್ನೇಹಿತರ ಮಕ್ಕಳಲ್ವಾ ಅವರೆಲ್ಲಾನು. ಅದಕ್ಕೋಸ್ಕರ ಅವ್ರ ಕಷ್ಟಕ್ಕಾಗಬೇಕು ಅಂತ ಇವಾಗ ರಾವಣ ಏನು ಮಾಡ್ತಾನೆ, ಕಾಲಿಡೋದಕ್ಕೆ ಆಕಾಶದಲ್ಲಿ ಜಾಗವೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಸೈನ್ಯವನ್ನು ಕರ್ಕೊಂಡು ಯಮನೇ ಜವಗೆಡುವಂತೆ ಕ್ಷಣಾರ್ಧದಲ್ಲಿ ಬಂದು ಕಿಷ್ಕಿಂಧೆಯನ್ನು ಸುತ್ತಾನೆ. ಈಗ ಯಮನ ಸೇನಾನಾಯಕ ಬರ್ತಾನೆ ಯುದ್ಧ ಮಾಡೋದಕ್ಕೆ, ಸಾಪೋಟ ಅಂತ. ಅವನಿಗೆ ಖರದೂಷಣರೇ ತಕ್ಕ ಶಾಸ್ತಿಯನ್ನು ಮಾಡಿ ಕಳಿಸ್ಬಿಡ್ತಾರೆ, ಸೋಲಿಸಿ ಕಳಿಸ್ತಾರೆ. ಇವಾಗ ಯಮ ಬರ್ತಾನೆ ಯುದ್ಧಕ್ಕೆ, ರಾಜನೇ ಬರ್ತಾನೆ ಯುದ್ಧಕ್ಕೆ. ಇವಾಗ ಯಾರ ವಿರುದ್ಧ ಅದು? ರಾವಣನ ವಿರುದ್ಧ. ನೋಡಿ, ಅವನ ಬಾಣಗಳ ಆರ್ಭಟಕ್ಕೆ ತತ್ತರಿಸ್ಕೊಂಡು ಪಲಾಯನವನ್ನು ಗೈದ್ಬಿಡ್ತಾನೆ ಯಮ, ಎದ್ರುಕೊಂಡು ಓಡೋಗ್ಬಿಡ್ತಾನೆ ಯಮರಾಜ. ಎಲ್ಲಿಗೋದ ಈತ?
ಇವನಿಗೆ ರಾಜ್ಯವನ್ನು ಕೊಟ್ಟಿದ್ದಿತ್ತು ಇಂದ್ರ ಅಲ್ವಾ, ಅವನ ಹತ್ರ ಹೋಗ್ತಾನೆ ಈ ಥರ ಎಲ್ಲ ಆಯಿತು ಅಂತ ಹೇಳೋದಕ್ಕೆ. ಈಗ ಇಂದ್ರ ರಾವಣನ ಮೇಲೆ ತುಂಬಾ ಕೋಪ ಮಾಡ್ಕೊತಾನೆ. ಅವನು ಕೂಡ ಒಂದು ರಾಜ್ಯದ ಒಂದು ಸೀಮೆಯ ರಾಜ ಆಗಿದ್ದ. ಈ ಕಡೆ ರಾವಣ ಈಗ ತಾನೇ ಪ್ರಭುತ್ವವನ್ನು ಸಾಧಿಸ್ತಾ ಇದ್ದ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾನೆ ಇಂದ್ರ ರಾವಣನ ಮೇಲೆ. ಇನ್ನೇನು ಯುದ್ಧವನ್ನು ಸಾರೇ ಬಿಟ್ಟ ಇಂದ್ರ ಅನ್ನೋ ಅಷ್ಟರಲ್ಲಿ ಅವನ ಮಂತ್ರಿ ಒಂದು ಸಲಹೆಯನ್ನು ಕೊಡ್ತಾನೆ. ನೋಡು, ನೀನು ಇವಾಗ ರಾವಣನ ಮೇಲೆ ಯುದ್ಧ ಮಾಡೋದು ಸರಿಯಲ್ಲ, ನೀನು ಇದನ್ನ ಇಲ್ಲೇ ನಿಲ್ಲಿಸು ಅಂತ ಹೇಳಿದಾಗ ಅವನ ಮಾತು ಒಪ್ಕೊತಾನೆ ಇಂದ್ರ. ಸರಿ ಆಯಿತು ಅಂತ ಒಪ್ಕೊಂಡು ಯಮನ್ಗೆ ಓಡ್ ಬಂದಿದ್ನಲ್ವ ರಾಜ, ಆ ಯಮನ್ಗೆ ಸುರಸಂಗೀತಪುರ ಅನ್ನೋ ಒಂದು ವಿಷಯವನ್ನು, ಒಂದು ಪುಟ್ಟ ರಾಜ್ಯವನ್ನು ಅವನಿಗೆ ಕೊಡ್ತಾನೆ. ನಂತರ ಇಂದ್ರ ಅಂತಃಪುರಕ್ಕೆ ಹೋಗ್ಬಿಡ್ತಾನೆ. ಇತ್ತ ದಶಾನನ ರಾವಣ ವಿಜಯಶಾಲಿಯಾಗಿದ್ದ ಅಲ್ವಾ, ವೃಕ್ಷಜ ಮತ್ತು ಸೂರ್ಯಜರಿಗೆ ಕಿಷ್ಕಿಂದಾಪುರವನ್ನು ಕೊಟ್ಟು ತಾನು ವಂಶಾನುಗತವಾಗಿ ಬಂದಿರುವಂಥ ಲಂಕೆಯನ್ನು ವಶಪಡಿಸ್ಕೊಂಡು ತನ್ನ ತಂದೆ ತಾಯಿಯನ್ನು ಅಲ್ಲಿಗೆ ಬರಮಾಡಿಕೊಂಡು ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಸ್ವಲ್ಪ ಕಾಲ ನಂತರದಲ್ಲೇ ಸೂರ್ಯಜನ ಹೆಂಡತಿಯಾಗಿರುವಂತಹ ಇಂದುಮಾಲೆ ಇಬ್ಬರು ಗಂಡ್ಮಕ್ಳು ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾರೆ. ಯಾರಿವರು? ವಾಲಿ, ಸುಗ್ರೀವ ಮತ್ತು ಶ್ರೀಪ್ರಭೆ. ಸೂರ್ಯಜ ಮತ್ತು ಇಂದುಮಾಲೆಯ ಮಕ್ಕಳು ಇವರು. ಹಾಗೆ ಅವನ ತಮ್ಮ ವೃಕ್ಷಜನಿಗೂ ಮದುವೆ ಆಗಿತ್ತಲ್ವ, ಅವನಿಗೆ ನಳ ಮತ್ತು ನೀಳ ಅನ್ನೋ ಇಬ್ಬರು ಗಂಡ್ಮಕ್ಳು ಹುಟ್ಟುತ್ತಾರೆ. ಕಾಲಾನುಕ್ರಮದಲ್ಲಿ ವಾಲಿ ಸುಗ್ರೀವರಿಗೆ ಅಧಿರಾಜ ಮತ್ತು ಯುವರಾಜ ಅನ್ನೋ ಪದವಿ ಸಿಗುತ್ತೆ. ಇವ್ರ ತಂದೆ ರಾಜ್ಯವನ್ನು ತೊರೆದು ದೀಕ್ಷೆಯನ್ನು ಪಡ್ಕೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಯಾರು? ಸೂರ್ಯಜ. ಮಕ್ಕಳಿಗೆ ಯುವರಾಜ ಅಧಿರಾಜ ಪಟ್ಟವನ್ನು ಕೊಟ್ಬಿಟ್ಟು ಇವರು ದೀಕ್ಷೆಯನ್ನು ಪಡ್ಕೊಂಡು ಹೊರಟೋಗ್ತಾರೆ. ಈಗ ಇಲ್ಲಿ ಕಿಷ್ಕಿಂದಾಪುರದಲ್ಲಿ ವೃಕ್ಷಜ ಇದ್ದಾನೆ, ಅವರಿಬ್ಬರು ಮಕ್ಕಳು ನಳ ನೀಳರು, ಹಾಗೆ ಸೂರ್ಯಜನ ಮಕ್ಕಳಾಗಿರುವಂತಹ ವಾಲಿ ಸುಗ್ರೀವ ಮತ್ತೆ ಒಬ್ಳು ಮಗಳು ಶ್ರೀಪ್ರಭೆ ಇದ್ದಾಳೆ. ಇನ್ನು ಈ ಕಡೆ ಲಂಕೆಯಲ್ಲಿ ರಾವಣ ಯಾವುದೋ ಮದುವೆಗೆ ಹೋಗಿರ್ಬೇಕಾದ್ರೆ ಅದೇ ಸಮಯದಲ್ಲಿ ಕರ ಅನ್ನೋನು ಏನ್ ಮಾಡ್ತಾನೆ, ರಾವಣನ ತಂಗಿಯಾಗಿರುವಂಥ ಚಂದ್ರನಕ್ಕಿಯನ್ನ ಅಪಹರಿಸ್ಕೊಂಡು ಕಳ್ಳನ ರೀತಿಯಲ್ಲಿ ಆಕೆಯನ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಇದಿಷ್ಟೇ ಅಲ್ಲದೆ ಈ ಪಾತಾಳ ಲಂಕೆಯಲ್ಲಿ ಚಂದ್ರೋದರ ಅಂತ ಇದ್ದ, ಅವನು ರಾವಣನಿಗೆ ವಿಧೇಯನಾಗಿರ್ಲಿಲ್ಲ. ಅವನನ್ನ ಸಂಹಾರ ಮಾಡಿ ಅವನನ್ನ ಕೊಂದು ಪಾತಾಳ ಲಂಕೆಯನ್ನ ವಶಪಡಿಸ್ಕೊಂತಾನೆ ಈ ಕರ ಅನ್ನೋನು. ಹಾಗೆ ರಾವಣನ ತಂಗಿಯಾಗಿರುವಂಥ ಚಂದ್ರನಕ್ಕಿಯನ್ನು ಕೂಡ ಅವನು ಮದುವೆ ಮಾಡ್ಕೊತಾನೆ, ಅವಳಿಗೂ ಇಷ್ಟ ಇತ್ತು. ಈ ಕಡೆ ಮದುವೆಯಿಂದ ರಾವಣ ಬರ್ತಾನೆ. ತನ್ನನ್ನು ಲೆಕ್ಕಿಸದೆ ತನ್ನ ತಂಗಿಯನ್ನ ಈ ಥರ ಕದ್ದು ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಕರನ ಮೇಲೆ ತುಂಬಾನೇ ಕೋಪ ಮಾಡ್ಕೊತಾನೆ. ಅವನಿಗೆ ತಕ್ಕದಾದಂಥ ಶಿಕ್ಷೆಯನ್ನು ಕೊಡಲೇಬೇಕು ಅಂತ ಕೂಗಾಡ್ತಾನೆ. ಆಗ ಅಲ್ಲೇ ಇದ್ಲಲ್ವ ಹೆಂಡತಿ ಮಂಡೋದರಿ, ಅವಳು ಕರನ ಪರವಾಗಿ ಮಾತಾಡ್ತಾಳೆ. ಕರನು ಚಂದ್ರನಕ್ಕಿಯಲ್ಲಿ ಅನುರಕ್ತನಾಗಿದ್ದಾನೆ ಹಾಗೂ ಅನುರೂಪವಾದಂಥ ವರನೇ, ಆದ್ದರಿಂದ ಅವನ ಮೇಲೆ ಮುಳಿಸಕೂಡದು, ಕೋಪ ಮಾಡ್ಕೊಂಬೇಡಿ, ಕೋಪ ಮಾಡ್ಕೊಳ್ಳೋದು ಸರಿಯಲ್ಲ. ಅದಲ್ಲದೆ ಅವನು ನಿಮಗೆ ಅವಿಧೇಯನಾಗಿರುವಂತಹ ಚಂದ್ರೋದರನನ್ನು ಕೊಂದ್ಬಿಟ್ಟು ನಿಷ್ಕಂಟಕವಾಗಿಸಿದ್ದಾನೆ, ಹೀಗಾಗಿ ಅವನ ಮೇಲೆ ಕೋಪಗೊಂಡು ನಿನ್ನ ತಂಗಿಗೆ ವೈಧವ್ಯವನ್ನು ಉಂಟು ಮಾಡಬೇಡಿ ಅಂತ ಕೇಳ್ಕೊತಾಳೆ ಮಂಡೋದರಿ. ಈಕೆಯ ಮಾತು ಕೇಳಿ ರಾವಣ ಕೂಡ ಸಮಾಧಾನ ಆಗ್ತಾನೆ. ಸರಿ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಾನೆ. ನೋಡಿ, ಇತ್ತ ಚಂದ್ರೋದರನ ಹೆಂಡತಿ ಗರ್ಭಿಣಿಯಾಗಿದ್ಲು ಪಾಪ. ಅವನನ್ನು ಕೊಂದುಬಿಟ್ಟು ಆ ಕರ ಅನ್ನೋನು ಪಾತಾಳ ಲಂಕೆಯಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ ಅಲ್ವಾ, ಇವ್ರನ್ನ ಹೊರಗಡೆ ಹಾಕಿ. ಹಾಂ, ಆಕೆಗೆ ಒಂದು ಗಂಡು ಮಗು ಜನಿಸುತ್ತೆ, ಅವನಿಗೆ ವಿರಾಧಿತ ಅಂತ ಹೆಸರಿಡ್ತಾರೆ. ಕಾಲಕ್ರಮದಲ್ಲಿ ಅವನು ಕೂಡ ಬೆಳೆದು ತನ್ನ ಹಗೆಯನ್ನು ಜೊತೆಗೇ ಬೆಳೆಸ್ಕೊತಾನೆ, ಸೇಡನ್ನು. ಯಾರ ಮೇಲೆ? ಖರದೂಷಣರ ಮೇಲೆ ಸೇಡು ಕೂಡ ಹಾಗೆ ಬೆಳೆಸ್ಕೊತಾ ಹೋಗ್ತಾನೆ. ನನ್ನ ತಂದೆಯನ್ನು ಕೊಂದು ರಾಜ್ಯವನ್ನು ವಶಪಡಿಸ್ಕೊಂಡಿರುವಂತಹ ಈ ಕರದೂಷಣರನ್ನ ಸಂಹಾರ ಮಾಡೇ ಮಾಡ್ತೀನಿ ಅಂತ ಒಂದು ಒಳ್ಳೆ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾನೆ ವಿರಾಧಿತ. ಇತ್ತ ಕಿಷ್ಕಿಂದಾಪುರದಲ್ಲಿ ಮಾನನಿಧಿಯಾಗಿರುವಂತಹ ವಾಲಿ ಒಂದು ಶಪಥವನ್ನು ಮಾಡಿರ್ತಾನೆ, ಧರ್ಮಾಚರಣೆಯನ್ನು ಕೈಗೊಂಡಿರ್ತಾನೆ. ಅದೇನು ಅಂತ ಅಂದರೆ, ವಿವೇಕ ನಿಧಿಯಾಗಿರೋ ಜಿನಾಗಮ ಕೋವಿದನಾಗಿರುವಂತಹ ಜೈನ ಮುನಿಗೂ ಜಿನಪಾದಕ್ಕೂ ಅಲ್ಲದೆ ಉಳಿದವಕ್ಕೆ ನಾನು ಕೈ ಮುಗಿಯೋದಿಲ್ಲ, ಧರ್ಮಾಚರಣೆಯನ್ನು ನಾನು ತೊಡಗ್ತೀನಿ ಅಂತ ವಾಲಿ ಶಪಥ ಮಾಡಿರ್ತಾನೆ. ಅದೇ ರೀತಿ ನಿಯಮ ಪಾಲನೆ ಮಾಡ್ಕೊತ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಆದರೆ ಒಂದಿನ ಇವನ್ ತಂಗಿಯಾಗಿರುವಂಥ ಶ್ರೀಪ್ರಭೆಯನ್ನು ರಾವಣ ಮೋಹಿಸಿ ಬಯಸಿ ಮದುವೆ ಮಾಡಿಕೊಡು ಅಂತ ಕೇಳ್ತಾನೆ. ಈಗ ಇದಕ್ಕೆ ವಾಲಿ ಒಪ್ಕೊತಾನ? ಧರ್ಮದ ಅನುಸಾರಿಯಾಗಿರುವಂಥ ವಾಲಿ ಮದಾಂಧನಾಗಿರುವಂತಹ ರಾವಣನನ್ನು, ಧರ್ಮವನ್ನು ಪಾಲನೆ ಮಾಡ್ದಲಿರುವಂತಹ ರಾವಣನಿಗೆ ತನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡ್ತಾನ? ಮದುವೆ ಮಾಡಿಕೊಟ್ರೆ ವಾಲಿ ರಾವಣನಿಗೆ ಶರಣಾದ ಅಂತಲೇ ಅರ್ಥ ಅಲ್ವಾ? ಮದುವೆ ಮಾಡಿಕೊಡ್ಲಿಲ್ಲ ಅಂತಂದರೆ ರಾವಣನ ಬಾಣಕ್ಕೆ ತುತ್ತಾಗಬೇಕಾಗುತ್ತೆ. ಮುಂದೇನಾಗುತ್ತೆ? ಈ ಭಾಗದ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.